ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ K K two news. ನಾನು ಶ್ರೀನಿಧಿ.
ತಾಳಿಕೋಟೆ ತಾಲೂಕಿನ ಬೂದಿಹಾಳ ಪಿರಾಂಪುರ ಏತ ನೀರಾವರಿ ಯೋಜನೆಯು ಬಹುತೇಕ ಮುಕ್ತಾಯಗೊಂಡಿದ್ದು, ಇನ್ನು ಕೇವಲ ಒಂದು ತಿಂಗಳ ಒಳಗೆ ಈ ಭಾಗದ ರೈತರ ಜಮೀನಿಗೆ ನೀರು ಹರಿಯಲಿದೆ ಎಂದು ದೇವರಹಿಪ್ಪರಗಿ ಶಾಸಕ ರಾಜುಗೌಡ ಪಾಟೀಲ್ ಹೇಳಿದರು. ಇಂದು ದೇವರಹಿಪ್ಪರಗಿ ಮತಕ್ಷೇತ್ರ ವ್ಯಾಪ್ತಿಯ ಶಳ್ಳಗಿ ಗ್ರಾಮದ ಹತ್ತಿರ ಇರುವ ಕಮಿಷನಿಂಗ್ ಸೆಂಟರ್ಗೆ ಭೇಟಿ ನೀಡಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಯೋಜನೆಯಿಂದಾಗಿ ಈ ಭಾಗದ ಸುಮಾರು ಹದಿನೆಂಟು ಸಾವಿರ ಹೆಕ್ಟೇರ್ ಜಮೀನಿಗೆ ನೀರು ಸಿಗಲಿದೆ. ಇದರಿಂದ ನಮ್ಮ ರೈತರ ಬಾಳು ಬೆಳಗಲಿದೆ ಎಂದು ಹೇಳಿದರು. ಈ ಸಮಯದಲ್ಲಿ ಮುಖಂಡರಾದ ಮಡುಸೌಕಾರ್ ಬಿರಾದರ್, ಎಂಎಂ ಪೊಲೀಸ್ ಪಾಟೀಲ್, ರಾಜುಗೌಡ ಕೋಳೂರ್ ಇನ್ನೂ ಅನೇಕರು ಹಾಗೂ ಎಸ್ಎನ್ಸಿ ಮುಖ್ಯಸ್ಥರು ಉಪಸ್ಥಿತರಿದ್ದರು. ವರದಿ Makandar Talikoti, K K two news.
ಈಗ ಎಸ್ ಎಸ್ ಕೆ ಕಂಪ್ನಿಯವರು ಪಿರಾಂಪುರ ಏತ ನೀರಾವರಿಯಲ್ಲಿ ಕಾಮಗಾರಿಯನ್ನು ಟ್ರಯಲ್ ಮಾಡ್ತಾ ಇದ್ದಾರೆ. ಇನ್ನೂ ಸಂಪೂರ್ಣವಾಗಿ ಆಗಿಲ್ಲ. ಬಟ್ ಒನ್ ಟೂ ಈಗ ಸ್ವಲ್ಪ ಮೋಟ್ರುಗಳನ್ನು ಚಾಲು ಮಾಡೋ ಮುಖಾಂತರ, ಯಾಕಂದ್ರೆ ಆ ಪೈಪ್ಲೈನಲ್ಲಿ ಇನ್ನೂ ಇದು ಇರೋದ್ರಿಂದ ಮತ್ತೆ ದೋಷ ಆಗಬಾರ್ದು ಅಂತೇಳಿ ಟ್ರಯಲ್ ಪೀರಿಯಡ್ ನಡೆದದ, ಟೆಸ್ಟಿಂಗ್ ಮಾಡಾಕತ್ತಾರ. ಸಂಪೂರ್ಣವಾಗಿ ಇನ್ನೊಂದು ಕೆಲವೊಂದು ಸಮಸ್ಯೆಗಳಿರೋದ್ರಿಂದ ಆ ಸಮಸ್ಯೆಗಳನ್ನು ಒಂದು ತಿಂಗಳದೊಳಗೆ ಬಗೆಹರಿಸಿ ಸಂಪೂರ್ಣವಾಗಿ ಕಾರ್ಯನ ಪೂರ್ಣಗೊಳಿಸ್ತಾರೆ. ಇದಾದ್ಮ್ಯಾಗ ಹೊಲಕ್ಕೆ ನೀರು ಬರುವಂಥದ್ದು ಆಕೈತಿ. ಆದ್ಮ್ಯಾಗ ಮುಂದೆ ಅವು ಮಾಡ್ತಾರಲ್ಲ ಲ್ಯಾಟ್ರಲ್ಗಳನ್ನು, ಎಫ್ ಐ ಸಿ ಲ್ಯಾಟ್ರಲ್ಗಳನ್ನು ಮಾಡೋ ಮುಖಾಂತರ ರೈತರಿಗೆ ಅನುಕೂಲ ಆಗುವಂಥ ಕೆಲಸ ಆಗಿದೆ ಅಂದ್ರೆ ಹೆಮ್ಮೆ ಅನ್ನಿಸ್ತೈತಿ. ಎಸ್ ಎನ್ ಸಿ ಕಂಪ್ನಿಯವರು ಹಾಗೂ ನಮ್ಮ ಇಂಜಿನಿಯರಿಂಗ್ ವಿಭಾಗ ಕೆ ಬಿ ಜನಲ್ದವರು ಸರ್ಕಾರದಿಂದ ಒಳ್ಳೆಯ ರೀತಿ, ಅದೇ ರೀತಿ ಈ ಭಾಗದ ರೈತರು ಸಹಿತ ಸಹಕಾರ ಮಾಡ್ಯಾರ. ಇವತ್ತು ಬರುವಂಥ ದಿನಮಾನದಾಗ, ಯಾಕಂದ್ರೆ ಬರಗಾಲನ ಈ ಕಳೆದ ಬಾರಿ ಎದುರಿಸಿವಿ, ಬರುವಂಥ ದಿನಮಾನದಾಗ ನೀರಾವರಿ ಆಯ್ತಂದ್ರೆ ನಮ್ಮ ರೈತರಿಗೆ ಅನುಕೂಲ ಆಕೈತಿ ಅನ್ನೋಂಥ ವಿಚಾರನ ನಾ ಹೇಳಕ್ ಬಯಸ್ತೀನಿ.
ರೈತರ ಮಟ್ಟಿಗೆ ಎಷ್ಟು ಮಟ್ಟಿಗೆ ಆಗ್ಬೋದು ಸರ್ ಅನುಕೂಲ? ರೈತರಿಗೆ ಎಷ್ಟು ಫಸ್ಟ್ ಪರ್ಸೆಂಟೇಜ್ ಆಗ್ಬೋದು ಅನುಕೂಲ?
ಏನಂದ್ರೆ ಹಾಂ
ರೈತರಿಗೆ ಎಷ್ಟು ಪರ್ಸೆಂಟೇಜ್ ಅನುಕೂಲ ಆಗ್ಬೋದು?
ಇದು ಇದು ಬತ್ತಂದ್ರೆ ಇದು ಹದಿನೆಂಟು ಸಾವಿರ ಹೆಕ್ಟರ್ ಐತ್ರಿ ಇದು.
ಹ್ಞೂ ಹ್ಞೂ.
ಅಲ್ಲಿದು ಎರಡೂವರೆ ಸಾವಿರ ಹೆಕ್ಟರ್ ಐತಿ ಬುದಾಳದ್ದು. ಈ ಥರ ಬತ್ತಂದ್ರೆ ಒಂದು ಸಿಕ್ಸ್ಟಿ ಟು ಪರ್ಸೆಂಟ್ ರೀ, ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ರೈತರಿಗೆ ಅನುಕೂಲ ಆಗುತ್ತೆ.
ನಮ್ಮ ಸುದ್ದಿಗಳನ್ನು ನೋಡಲು K K two news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಶನ್ ಅನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.